ನಮಸ್ಕಾರ ವೀಕ್ಷಕರೇ. ಕಾರ್ಮಿಕ ಕಾನೂನು ನಮ್ಮ ದೇಶದಲ್ಲಿ ಒಂದೊಂದು ರೀತಿ ಬದಲಾಗ್ತಾ ಇರುತ್ತೆ, ಸಣ್ಣ ಪುಟ್ಟದ್ದು ಅಂತ ಮೇಜರ್ ಬದಲಾವಣೆಗಳಿಲ್ಲ. ಆದರೆ ಪ್ರೈವೇಟ್ ಕಂಪ್ನಿಗಳಲ್ಲಿ ಇನ್ನ ಕೆಲವೊಂದು ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಜಾಸ್ತಿ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ. ಕಾರ್ಮಿಕರ ಕಾನೂನಿನ ಪ್ರಕಾರ ವಾರಕ್ಕೆ ಒಬ್ಬ ವ್ಯಕ್ತಿ 40 ಗಂಟೆ ಕಾಲ ಕೆಲಸ ಮಾಡಬೇಕು. ಇನ್ನು ಉಳಿದಂತ ಸಮಯ ಅವನ ಕೈಲಿ ಕೆಲಸ ಮಾಡಿಸಿದ್ರೆ ಅವನು ಮಾನಸಿಕ ತೊಂದರೆ ಇಲ್ಲ, ದೈಹಿಕ ತೊಂದರೆಗೆ ಗುರಿಯಾಗ್ತಾನೆ ಅನ್ನೋ ಕಾರಣದಿಂದ ಈ ರೀತಿ ಕಾರ್ಮಿಕ ಕಾನೂನನ್ನ ನಮ್ಮ ದೇಶದಲ್ಲಿ ಮಾಡಿದೆ. ಇದೇ ರೀತಿ ಕಾರ್ಮಿಕ ಕಾನೂನು ಬೇರೆ ಬೇರೆ ದೇಶದಲ್ಲೂ ಇದೆ. 40 ಗಂಟೆಗೆ, ವಾರದಲ್ಲಿ 40 ಗಂಟೆಗಿಂತ ಕೆಲಸದ ಅವಧಿ ಮೀರಬಾರದು. ಕೆಲವೊಂದು ಕಂಪನಿನಲ್ಲಿ ಏನಾಗುತ್ತೆ, ಊಟದ ಸಮಯ ಅದು ಇದು ಎಲ್ಲ ಮೈನಸ್ ಮಾಡಿ ಅವರು ಹೇಳ್ತಾ 50 ಗಂಟೆಗಳ ತನಕ ಕೆಲಸ ಮಾಡಿಸ್ಕೊಳ್ತಾ ಇರ್ತಾರೆ ಬಿಡಿ. ಅದನ್ನು ಮೀರಿದ ಕಂಪನಿಗಳು ಇದ್ದಾವೆ. ಎಕ್ಸಾಂಪಲ್, ನಮ್ಮ ಇನ್ಫೋಸಿಸ್ ಮುಖ್ಯಸ್ಥರಾದ ನಾರಾಯಣ ಮೂರ್ತಿ ಅವರು ಒಂದು ಮಾತು ಹೇಳಿದ್ರು, ವಾರಕ್ಕೆ 70 ಗಂಟೆಗಳ ಕಾಲ ಕೆಲಸ ಮಾಡಬೇಕು ಯುವಕರು ಅಂತ. 70 ಗಂಟೆ ಕೆಲಸ ಮಾಡೋದ್ರಿಂದ ಯುವಕರಿಗೆ ಏನು ಲಾಭ ಇದೆ ಅನ್ನೋ ಪ್ರಶ್ನೆ ಇಲ್ಲಿ ಹುಟ್ಟೇ ಹುಟ್ಟುತ್ತೆ. ಕಾರಣ, ನಮ್ಮ ಹತ್ರ ದುಡಿಸ್ಕೊಳ್ಳೋ ಅಂತವ್ರು ಯಾರು ಯುವಕರಿಗೆ ಆ ಸಂಬಳನ ಕೊಡ್ತಾರೆ? ಕಂಪನಿಗಳವರು ಅವರ ಆದಾಯಕ್ಕೆ ಬಳಸ್ಕೊಂಡು ಅವರು ಬೆಳೆಯೋದನ್ನ ನೋಡ್ತಾರೋ ಹೊರತು ಇಲ್ಲಿ ಕೆಲಸ ಮಾಡ್ತಾ ಇರುವಂತ ಉದ್ಯೋಗಿಗಳ ಬಗ್ಗೆ ಗಮನ ಕಂಪನಿಗಳಿಗೆ ಇಲ್ಲ. ಅವರು ಬೇಕಾದಷ್ಟು ದಿನ ಬಳಸ್ಕೊಂಡು ತಿಂದ ಎಲೆ ರೀತಿ ಬಿಸಾಕ್ತಾರೆ. ಆ ಕಂಪನಿಗಳಿಗೆ 70 ಗಂಟೆಗಳ ಕಾಲ ಕೆಲಸ ಮಾಡಿ ಅಂತ ಯಾವ ರೀತಿ ಇವರು ಇಂಥ ದೊಡ್ಡ ಕಂಪನಿ ಮುಖ್ಯಸ್ಥರು ಹೇಳ್ತಾರೆ. ಅವರನ್ನ ಬಿಡಿ, ಇನ್ನ ಒಬ್ರು ಹೇಳಿದ್ದಾರೆ, L&T ಅಧ್ಯಕ್ಷರು ಸುಬ್ರಹ್ಮಣ್ಯನ್, ಇವರು ವಾರಕ್ಕೆ 90 ಗಂಟೆಗಳ ಕಾಲ ಕೆಲಸ ಮಾಡಬಹುದು, ಭಾನುವಾರನು ಕೆಲಸ ಮಾಡಿ ಅಂತ ಹೇಳ್ತಾರೆ. ಇವರು ಏನು ಅಂದ್ರೆ, ಇವರ ದಿನದಲ್ಲಿ ಹೆಚ್ಚೆಚ್ಚು ಅಂದ್ರೆ 2 ಗಂಟೆ ಟೈಮು, 3 ಗಂಟೆ ಟೈಮು ಫಿಸಿಕಲ್ ವರ್ಕ್ ಮಾಡ್ತಾರೋ ಇಲ್ವೋ ಕೇಳಿ ನೋಡಿ ಒಂದು ಸಲ. ಫಿಸಿಕಲ್ ವರ್ಕ್ ಅನ್ನೋದೇ ಇವ್ರ ಲೈಫಲ್ಲಿ ಇರೋದಿಲ್ವೇನೋ. ಕುತ್ಕೊಂಡು ಎಲ್ಲೋ ಕುತ್ಕೊಂಡು ಹೇಳೋರಿಗೆ ಅಷ್ಟು ಈಸಿಯಾಗಿ ಹೇಳ್ಬೋದು. ಫಿಸಿಕಲ್ ವರ್ಕ್ ಮಾಡೋರಿಗೆ ಏನು ಕಷ್ಟ ಅಂತ ಗೊತ್ತಿರುತ್ತೆ. ವಾರಕ್ಕೆ 90 ಗಂಟೆಗಳ ಕಾಲ ಕೆಲಸ ಮಾಡಿ ಅಂತ ಹೇಳ್ತಾರೆ ಅಂದ್ರೆ, ಇವ್ರನ್ನ ಕರ್ಕೊಂಡ್ ಬಂದು ಫಿಸಿಕಲ್ ವರ್ಕ್ ಮಾಡಿ ಅಂದ್ರೆ ಯಾವತ್ತಾದ್ರೂ ಮಾಡೋದಕ್ಕಾಗತ್ತಾ? ಮೆಂಟಲ್ ಪ್ರೆಷರ್ ವರ್ಕ್ ಯಾವ ತರ ಇರುತ್ತೆ, ಅದರಿಂದ ಎಷ್ಟು ಜನರ ಆರೋಗ್ಯ ಹಾಳಾಗುತ್ತೆ ಅನ್ನೋ ಗಮನ ಇವ್ರಿಗಿಲ್ಲ. ಇಲ್ಲಿ ಬೇಕಾಗಿರೋದೇನು ಅವ್ರಿಗೆ ದುಡ್ಡು, ಅದರಿಂದ ಬರುವಂತ ಹೆಸರು, ಇದನ್ನು ಮಾತ್ರ ಅವ್ರು ನೋಡ್ತಾ ಇದ್ದಾರೆ. ಇಲ್ಲಿ ರಕ್ತ ಹೀರೋ ರೀತಿ ಬೆಳೀತಾ ಇದ್ದಾವೆ ಈ ಕಂಪನಿಗಳು. 90 ಗಂಟೆ ಕೆಲಸ ಮಾಡಿ, 70 ಗಂಟೆ ಕೆಲಸ ಮಾಡಿ, 80 ಗಂಟೆ ಕೆಲಸ. ಮನುಷ್ಯರು ಅನ್ಕೊಂಡಿದಾರೋ ರೋಬೋಟ್ಗಳು ಅನ್ಕೊಂಡಿದಾರೋ ಗೊತ್ತಿಲ್ಲ. ಯಾರನ್ನ ಉದ್ಧಾರ ಮಾಡಬೇಕು ಅಂತ ಈ ರೀತಿ ಕಂಪನಿಗಳು ಡಿಸಿಷನ್ ನ ತಗೊಳ್ತಾ ಇದೆ. ಕಾರ್ಮಿಕ ಕಾನೂನು ಅನ್ನೋದು ನಮ್ಮ ದೇಶದಲ್ಲಿ ಇದೆಯಾ ಇಲ್ವಾ ಅನ್ನೋ ಪ್ರಶ್ನೆ ಎಷ್ಟೆಷ್ಟೋ ಜನ ಕೂತ್ಬಿಟ್ಟಿದೆ. ಅದಕ್ಕೆ ಉತ್ತರ ಕೊಡೋ ಕೆಲಸ ಯಾರು ಕೂಡ ಮಾಡ್ತಾ ಇಲ್ಲ. ಕಾರ್ಮಿಕ ಕಾನೂನುಗಳು ನಮ್ಮ ದೇಶದಲ್ಲಿ ಇದ್ರು ಅದನ್ನ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿಗೆ ಬರ್ತಾ ಇದೆ. ಇದು ಯಾಕೆ ಈ ಕಡೆ ಮುಖ ಮಾಡ್ತಾ ಇದೆ ಅಂದ್ರೆ, ಕಾರ್ಮಿಕ ಸಂಘಟನೆಗಳೇನಿದೆ ಅದೆಲ್ಲ ಪೂರ್ತಿಯಾಗಿ ವೀಕ್ ಆಗಿದ್ದಾವೆ. ಯಾರು ಕೂಡ ಇವುಗಳ ಬಗ್ಗೆ ಫೈಟ್ ಮಾಡ್ತಾ ಇಲ್ಲ. ಇದೇ ಕಾರಣದಿಂದ ಇವತ್ತು ಕಂಪನಿಗಳು ಮನುಷ್ಯರನ್ನ ಮನುಷ್ಯರ ರೀತಿ ಬಿಟ್ಟು ರೋಬೋಟ್ಗಳ ರೀತಿ, ಇಲ್ಲ ಇನ್ನ ಇದಕ್ಕಿಂತ ಕೆಟ್ಟದಾಗಿ ಹಿಂದಿನ ಕಾಲದಲ್ಲಿ ಇತ್ತಲ್ಲ ಜೀತ ಪದ್ಧತಿ ಅನ್ನೋ ರೀತಿ ಬಳಸ್ಕೊಳ್ತಾ ಇದ್ದಾರೆ. ದುಡ್ಡಿನ ಆಸೆಯಿಂದ ಮನುಷ್ಯರು ಕೆಲಸ ಮಾಡ್ತಾ ಇರ್ಬೋದು, ಆದ್ರೆ ಇಲ್ಲಿ ಅವರಲ್ಲಿರುವಂತ ಮನುಷ್ಯತ್ವನ ಬಿಟ್ಟು ಮನುಷ್ಯರು ಕೆಲಸ ಮಾಡಿಸ್ತಾ ಇದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. 70 ಗಂಟೆಗಳ ಕಾಲ ಕೆಲಸ ಮಾಡಿಸ್ತಾ ಇದ್ದಾರೆ. ಕೆಲವೊಂದು ಕಂಪ್ನಿಗಳಲ್ಲಿ ಈಗಲೂ 90 ಗಂಟೆ ವರ್ಕ್ ಫ್ರಮ್ ಹೋಮ್, ಮನೆಯಲ್ಲಿ ಕೂತು ಕೆಲಸ ಮಾಡಿ. ಕಂಪ್ನಿನಲ್ಲಿ 8 ಅವರ್ 9 ಅವರ್ ಕೆಲಸ ಮಾಡಿದ್ರೆ ಅದನ್ನ ಬಿಟ್ಟು ಮನೆಯಲ್ಲಿ ಕೂತು ಸುಮಾರು 5 ಅವರ್ 4 ಅವರ್ ಕೆಲಸ ಮಾಡಿ ಅನ್ನೋ ಮಟ್ಟಕ್ಕೆ ಪ್ರೆಷರ್ ಆಗ್ತಾ ಇದ್ದಾರೆ. ಇಲ್ಲ ಅಂದ್ರೆ ಕೆಲಸ ಬಿಟ್ಟು ಹೋಗಿ ಅನ್ನೋ ರೀತಿ ಎದುರಿಸಿ ಕೆಲಸಗಳನ್ನ ಮಾಡಿಸ್ಕೊಳ್ತಾ ಇದೆ ಕಂಪನಿಗಳು. ಇದಕ್ಕೆ ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋದೇ ಇಲ್ಲಿ ಕಂಪನಿಗಳಿಗೆ ಇಷ್ಟೊಂದು ಸ್ಟ್ರಾಂಗ್ ಆಗೋದಕ್ಕೆ ಆಗ್ತಾ ಇರುವಂತದ್ದು. ಪ್ರಶ್ನೆ ಮಾಡಿದಿದ್ರೆ ಇದು ಸ್ವಲ್ಪ ಕಡಿಮೆ ಆಗಿರೋದೇನೋ, ಇಲ್ಲಿ ಯಾರೂ ಕೂಡ ಪ್ರಶ್ನೆ ಮಾಡದೇ ಇರೋದ್ರಿಂದ ಕಂಪನಿಗಳ ದರ್ಪ ಅನ್ಬೋದು, ಇಲ್ಲ ಬೇರೆ ದಬ್ಬಾಳಿಕೆ ಅನ್ಬೋದು, ಇದೆಲ್ಲ ಕೂಡ ಕಾರ್ಮಿಕರ ಮೇಲೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಇವೇ ಸಾಕ್ಷಿ. 70 ಗಂಟೆ ಕೆಲಸ ಮಾಡಿ, 90 ಗಂಟೆ ಕೆಲಸ ಮಾಡಿ ಅಂತ ಹೇಳ್ತಾ ಇರುವಂತ ಅಧ್ಯಕ್ಷರುಗಳು ಅವರು ಮಾಡ್ಲಿ ಬೇಡ ಅನ್ನೋದಿಲ್ಲ, ಅವ್ರವ್ರ ಮನಸ್ಸಿಗೆ ಬಿಟ್ಟಿದ್ದು. ಒಂದು ಕಂಪನಿ ಅಂದ್ರೆ ಫಿಸಿಕಲ್ ವರ್ಕ್ ಅಂದ್ರೆ ಎಷ್ಟು ಗಂಟೆ ಮಾಡಬೇಕು ಅಂತ ಕೆಲವಷ್ಟು ಸ್ಟಡಿ ಮಾಡೇ ಮಾಡಿರ್ತಾರಲ್ವಾ ಕಾನೂನುಗಳನ್ನ. ಆ ಕಾನೂನುಗಳೇ ತಪ್ಪು ಅನ್ನೋದಾದ್ರೆ ಈಗ ಇರುವಂತ ಮಾಡ್ತಾ ಇರುವಂತ ಕಾನೂನುಗಳೆಲ್ಲ ತಪ್ಪ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಇಂಥದ್ದನ್ನ ಪ್ರಶ್ನೆ ಮಾಡ್ತಾ ಇಲ್ಲ ಕಾರ್ಮಿಕ ಸಂಘಟನೆಗಳು, ಕಾರ್ಮಿಕ ಕಾನೂನುಗಳು ಕೂಡ ಇಂಥದ್ದನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಯಾಕೆ ಅನ್ನೋ ಪ್ರಶ್ನೆ ಹೀಗೆ ಉಳ್ಕೊಳ್ಳುತ್ತೆ. ಹೀಗೆ ಬಿಟ್ರೆ ಮುಂದೆ ಒಂದು ದಿನ ವಾರದಲ್ಲಿ 7 ದಿನ ಪೂರ್ತಿಯಾಗಿ ಕೆಲಸ ಮಾಡಬೇಕು, ನಾವ್ ಹೇಳದಷ್ಟು ಟೈಮು ಕೆಲಸ ಮಾಡಬೇಕು ಅನ್ನೋ ಮಟ್ಟಕ್ಕೆ ಕಂಪನಿಗಳು ಬರುತ್ತೆ. ಯಾವುದೇ ರೀತಿ ಮನುಷ್ಯನಿಗೆ ಬೆಲೆ ಅನ್ನೋದಿರೋದಿಲ್ಲ, ಅವನ ಆರೋಗ್ಯಕ್ಕೆ ಬೆಲೆ ಅನ್ನೋದಿರೋದಿಲ್ಲ. ಈಗ ಸರಾಸರಿ 10 ಜನ ನಮ್ಮ ದೇಶದಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ 10 ಜನದಲ್ಲಿ ಒಬ್ಬರಿಗೆ ಮಾನಸಿಕ ತೊಂದರೆ ಅನ್ನೋದು ಕಾಡ್ತಾ ಇದೆ, ಫಿಸಿಕಲ್ ತೊಂದರೆ ಅನ್ನೋದು 3 ಜನರಲ್ಲಿ ಕಾಡ್ತಾ ಇದೆ. ಈ ಪ್ರಾಬ್ಲಮ್ಗಳನ್ನ ಇಲ್ಲಿ ಕಂಪನಿಗಳು ಲೆಕ್ಕಕ್ಕೆ ಇಟ್ಕೊಳ್ತಾ ಇಲ್ಲ. ಅವ್ರಿಗೆ ಬೇಕಾಗಿರೋದೇನೋ ಅವರಿಂದ ಕೆಲಸ, ಕೆಲಸ ಆಯ್ತಾ ತಿಂದ ಎಲೆ ಹಾಕ್ತಾರೆ ಆ ಕಾರ್ಮಿಕರು. ಅದೇ ರೀತಿ ಎಷ್ಟೋ ಜನ ಈಗಲೂ ಕೂಡ ಅಲಿತಾ ಇದ್ದಾರೆ ಕೆಲಸಗಳಿಲ್ಲದೆ, ಕೋರ್ಟು ಕಚೇರಿ ಅಂತ ಸುತ್ತಿದ್ರು ಅವ್ರಿಗೆ ನ್ಯಾಯ ಅನ್ನೋದು ಎಷ್ಟೋ ಜನಕ್ಕೆ ಸಿಗ್ತಾ ಇಲ್ಲ. ಕಾರಣ ಕಾರ್ಮಿಕರ ಮೇಲೆ ಇರುವಂತ ದಬ್ಬಾಳಿಕೆ, ಕಂಪನಿಗಳ ಹತ್ರ ಇರೋ ದುಡ್ಡಿನಿಂದ ಅವರು ಮೆರಿತಾ ಇದ್ದಾರೆ. ಅದಕ್ಕೆ ಎಷ್ಟೆಷ್ಟೋ ಜನ ಸಾಕ್ಷಿ ಆಗ್ತಾ ಇದ್ದಾರೆ. ನೀವೇ ನೋಡ್ಬೋದು ಕಾರ್ಮಿಕ ಕಾನೂನು ಏನ್ ಹೇಳುತ್ತೆ, ಅದನ್ನು ಯಾಕೆ ಇವರು ಫಾಲೋ ಮಾಡ್ತಾ ಇಲ್ಲ ಅಂತ. 1948ರಲ್ಲೇ ಇಂಥ ಒಂದು ಕಾನೂನನ್ನ ಮಾಡಿದ್ರು. ವಾರಕ್ಕೆ 40 ಗಂಟೆಗಳ ಕೆಲಸ ಮಾತ್ರ ಕಾರ್ಮಿಕರಿಂದ ತಗೋಬೇಕು, ಪ್ಲಸ್ ದಿನಕ್ಕೆ 9 ಗಂಟೆಗಿಂತ ಮೀರಿದ ಕೆಲಸ ಅವರ ಕಡೆಯಿಂದ ಮಾಡಿಸ್ಕೋಬಾರ್ದು, ಅದು ಇನ್ಕ್ಲೂಡಿಂಗ್ ಬ್ರೇಕ್, ವಿರಾಮ ಸೇರಿಸಿ 9 ಗಂಟೆ ಆಗಿರ್ಬೇಕು ಅಂತ ಹೇಳಿದ್ದಾರೆ. ಆದ್ರೆ ಈಗ ಯಾವ ಕಂಪನಿ ಅಂತದನ್ನ ಬಳಸ್ತಾ ಇದೆ, OT ಅನ್ನೋ ಹೆಸರಲ್ಲಿ ಕಾರ್ಮಿಕರನ್ನ ಯಾವ ರೀತಿ ಬಳಸ್ಕೊಳ್ತಾ ಇದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಇದು ಕೂಡ ಗೌರ್ಮೆಂಟ್ ಕೊಟ್ಟಂತ ಫೆಸಿಲಿಟಿನೇ. OT ಅನ್ನೋ ಹೆಸರಲ್ಲಿ ಕೆಲವೊಂದು ಸಲ ಅವಶ್ಯಕತೆ ಇದ್ದಾಗ ಕಾರ್ಮಿಕರನ್ನ ನೀವು ಬಳಸ್ಕೊಳ್ಳಿ ಅಂತ. ಆದರೆ ಇದು ಇನ್ನ ಮಿತಿ ಮೀರಿ ಈಗ ಬಳಕೆ ಆಗ್ತಾ ಇದೆ ನಮ್ಮ ದೇಶದಲ್ಲಿ. ಇದೇ ರೀತಿ ಹೋದ್ರೆ ಒಂದು ಲೆಕ್ಕಾಚಾರದ ಪ್ರಕಾರ IT BT ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರೋರ ಆಯಸ್ಸು ಅನ್ನೋದು 5ರಿಂದ 10 ವರ್ಷ ಕಡಿಮೆ ಆಗ್ತಾ ಇದೆ. 70 ಗಂಟೆಗಳ ಕಾಲ ಕೆಲಸ, 80 ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇರೋದ್ರಿಂದ 5ರಿಂದ 10 ವರ್ಷ ಅವರ ಆಯಸ್ಸು ಅನ್ನೋದು ಕಡಿಮೆ ಆಗ್ತಾ ಇದೆ. ಮೆಂಟಲ್ ಪ್ರೆಷರಿಂದ ಫ್ಯಾಮಿಲಿನಲ್ಲಿ ಇಲ್ಲದೆ ಇರುವಂಥ ತೊಂದರೆಗಳು ಕ್ರಿಯೇಟ್ ಆಗ್ತಾ ಇದೆ. ಇನ್ನು ಫಿಸಿಕಲ್ ಕೆಲಸ ಮಾಡೋರ ಲೈಫಲ್ಲಿ ಫಿಸಿಕಲ್ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾ ಇದೆ. 40 ಗಂಟೆ ಮೀರಿ ಕೆಲಸ ಮಾಡ್ತಾ ಇರ್ತಾರೆ, 60 ಗಂಟೆ 70 ಗಂಟೆ ದುಡ್ಡು ಸಿಗುತ್ತೆ ಅಂತ ಹೆಸರಲ್ಲೋ ಇಲ್ಲ ಕಂಪನಿಯವರು ಎದುರಿಸಿ ಕೆಲಸದಿಂದ ತೆಗಿತೀವಿ ಅನ್ನೋ ಭಯದಲ್ಲೋ ಕೆಲಸ ಮಾಡಿಸ್ಕೊಳ್ತಾ ಇರ್ತಾರೆ. ಇದರಿಂದ ಕೂಡ ಅವರ ಆರೋಗ್ಯ ಹಾಳಾಗ್ತಾ ಇದೆ. ಆ ಆರೋಗ್ಯದ ಬಗ್ಗೆ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ ಅನ್ನೋದು ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು. ಇವಾಗಲೂ ಇಂಥದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ ಅಂದ್ರೆ ಮುಂದೆ ಈ ಕಂಪನಿಗಳು ಯಾವ ರೀತಿ ಮನುಷ್ಯರಾಗ್ತಾ ಇರುತ್ತೋ ಗೊತ್ತಿಲ್ಲ. ಕಾರ್ಮಿಕ ಸಂಘಟನೆಗಳು ಏನ್ ಮಾಡ್ತಾ ಇದೆ, ಕಾರ್ಮಿಕ ಕಾನೂನುಗಳು ಏನ್ ಮಾಡ್ತಾ ಇದೆ ಅಂತ ನಾವು ಕುತ್ಕೊಂಡು ಸುಮ್ಮನೆ ಮೊಬೈಲಲ್ಲಿ ಶೇರ್ ಮಾಡೋದಕ್ಕಿಂತ ಇಂಥದ್ರ ವಿರುದ್ಧ ಸಂಘಟನೆಗಳು ಪ್ರಶ್ನೆ ಮಾಡಿದ್ರೆ, ಕಾರ್ಮಿಕ ಕಾನೂನಿನ ವಿರುದ್ಧ ಜನ ಪ್ರಶ್ನೆ ಮಾಡಿದ್ರೆ ನಿಜವಾಗ್ಲೂ ನ್ಯಾಯ ಸಿಗುತ್ತೇನೋ ನೋಡೋಣ. ನಮ್ಮ ಪ್ರಯತ್ನ ನಾವು ಮಾಡ್ತಾ ಇರೋಣ. ನಿಮ್ಮ ಕೈಲಾದಷ್ಟು ಇಂಥದ್ರ ವಿರುದ್ಧ ಹೋರಾಡಿ. ಯಾವ್ದ್ಯಾವ್ದೋ ಕೆಲಸ ಮಾಡೋದಕ್ಕಿಂತ ಇಂಥದ್ರ ವಿರುದ್ಧ ಹೋರಾಡಿ, ಜನರಿಗೆ ನ್ಯಾಯ ಸಿಗೋದ್ರ ಜೊತೆಗೆ ಅನುಕೂಲ ಮಾಡ್ಕೊಡೋದಕ್ಕೋಸ್ಕರ ಹೋರಾಡಿ. ಅದರಿಂದ ಒಂದು ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಇನ್ನು ಇದೇ ರೀತಿ ಎಷ್ಟೆಷ್ಟು ದಬ್ಬಾಳಿಕೆ ಜನರ ಮೇಲೆ ನಡೀತಾ ಇದೆ ಅಂಥ ವಿಷಯಗಳು ನಾನು ತಿಳಿಸ್ತಾ ಇರ್ತೀನಿ. ಅಂಥವನ್ನ ನಾವು ತಿಳ್ಕೊಳ್ತಾ ಇರೋಣ. ಸಾಧ್ಯ ಆದ್ರೆ ನಮ್ಮ ಕೈಯಲ್ಲಿ ವಿರೋಧಿಸೋದಕ್ಕೆ ಸಾಧ್ಯ ಆದ್ರೆ, ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಆದ್ರೆ ಪ್ರಶ್ನೆ ಮಾಡೋಣ, ವಿರೋಧಿಸೋಣ. ಇಲ್ಲ ಅಂದ್ರೆ ಒಳ್ಳೆ ಸಮಾಜ ಅನ್ನೋದು ಸೃಷ್ಟಿಯಾಗೋದಿಲ್ಲ. ಮುಂದಿನ ಪೀಳಿಗೆನ ಹಾಳು ಮಾಡಿ ಹೋಗುವಂತ ನಾಗರಿಕರು ನಾವಾಗ್ತೀವಿ. ಅದನ್ನ ಸರಿ ಮಾಡೋದಕ್ಕೆ ಈಗಲೂ ಕೂಡ ಅವಕಾಶ ಇದೆ. ಅದನ್ನ ಸರಿ ಮಾಡೋ ಕೆಲಸ ಮಾಡೋಣ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.